ಸ್ವಾಮಿ Koragajja. ಓಂ ನಮೋ ಭಗವತಿ ವಾಸುದೇವಾಯ. ನನ್ನ ಆರಾಧ್ಯ ದೇವರ Koragajja ಹಾಗೂ ಮಹಾವಿಷ್ಣು ಮಹಾದೇವರ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ. ನೀವು ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲೂ ಸಕ್ಸಸ್ ಸಿಗಲಿ. ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ಸಮಸ್ಯೆಗಳು ಬಗೆಹರಿಯಲಿ ಅಂತ ನಾನು ನನ್ನ ಆರಾಧ್ಯ ದೇವರ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಕರೆಂಟ್ ಸಿಚುವೇಶನ್ ರಿಲೇಟೆಡ್ ಹೇಳ್ತೀನಿ, ಹಾಗೆಯೇ ಒಂದು ದೈವಿಕ ಸಂಖ್ಯೆಯನ್ನು ಹೇಳಿಕೊಡ್ತೇನೆ. ಇದರಿಂದ ನಿಮ್ಮ ಪ್ರೀತಿ ಆಕರ್ಷಣೆ ಆಗುತ್ತೆ. ನಿಮ್ಮ ಜೀವನದಲ್ಲಿರುವಂತಹ ಎಂಥದ್ದೇ ಒಂದು ಸಮಸ್ಯೆ ಕೂಡ ಸಾಲ್ವ್ ಆಗಲಿಕ್ಕೆ ಇದು ನಿಮಗೆ ಸಹಾಯ ಮಾಡುತ್ತೆ. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಯಾರಿಗಾದ್ರೂ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕಿದ್ರೆ ಜಾಯಿನ್ ಆಗ್ಬೋದು. ಕೆಲವೊಂದು ಮಂತ್ರಗಳನ್ನು ಹೇಳಿಕೊಡ್ತೇನೆ, ಕೆಲವೊಂದು ತಂತ್ರಗಳನ್ನು ಹೇಳಿಕೊಡ್ತೇನೆ. ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ಗೈಡ್ಲೈನ್ಸ್ ಕೊಡ್ತೇನೆ. ಯಾರಿಗಾದ್ರೂ ಜಾಯಿನ್ ಆಗಲಿಕ್ಕಿದ್ರೆ ಜಾಯಿನ್ ಆಗ್ಬೋದು. ನಿಮ್ಮದು ಏನೇ ಒಂದು ಸಮಸ್ಯೆ ಇದ್ರೂ ನೀವು ಅಲ್ಲಿ ಹೇಳ್ಕೊಳ್ಬಹುದು. ನಿಮ್ಮ ಕರೆಂಟ್ ಸಿಚುವೇಶನಲ್ಲಿ ಏನಾಗ್ತಾ ಉಂಟು ನೋಡುವ. ಪ್ರಾರ್ಥನೆ ಮಾಡಿ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಅವರ ಹೆಸರನ್ನು 3 ಸಲ ಹೇಳಿಬಿಟ್ಟು ಇಲ್ಲಿ ಖಂಡಿತವಾಗಿ ಒಂದು ನೀವು ಬಿಗಿನಿಂಗ್ ಅನ್ನೋದು ಅಥವಾ ನಿಮ್ಮಿಬ್ಬರ ಮಧ್ಯೆ ಜಗಳ ಆಗಿಬಿಟ್ಟು ನೀವು ದೂರ ಆಗಿದ್ದರೆ ಒಂದು ರೀತಿಯಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿಮ್ಮಿಬ್ಬರ ಮಧ್ಯೆ ಒಂದು ಭೇಟಿ ಅನ್ನೋದು ಆಗುತ್ತೆ. ನಿಮ್ಮ ವ್ಯಕ್ತಿ, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಏನೋ ಗೊತ್ತಿಲ್ಲದೆಯೋ ಗೊತ್ತಿದ್ದೋ ಏನೋ ಒಂದು ಕೆಲವೊಂದು ತಪ್ಪುಗಳು ನಿಮ್ಮಿಬ್ಬರ ಮಧ್ಯೆ ಆಗಿರ್ಬೋದು. ಸೊ ಅದಕ್ಕೆಲ್ಲ ಒಂದು ಕ್ಷಮೆ ಕೊಟ್ಬಿಡಿ ಅಂತ ಹೇಳ್ತೇನೆ. ಸಕ್ಸಸ್ ಅನ್ನೋದು ಈ ಪ್ರೀತಿಯಲ್ಲಿ 100% ಸಿಗುತ್ತೆ. ಇಲ್ಲಿ ಸ್ವಲ್ಪ ನಿಮಗೂ ಕನ್ಫ್ಯೂಷನ್ ಉಂಟು ಈ ರಿಲೇಷನ್ಶಿಪ್ ಬಗ್ಗೆ, ಅಥವಾ ನಿಮಗೆ ಇವಾಗ ಕೆಲವೊಂದು ಸಮಸ್ಯೆಗಳು ಹೊಸದಾಗಿ ಪ್ರಾರಂಭವಾಗಿರ್ಬೋದು. ಅದು ನಿಮ್ಮದು ಫ್ಯಾಮಿಲಿ ರಿಲೇಟೆಡ್ ಅಥವಾ ಅವರ ಕಡೆಯಿಂದ ಏನಾದರೂ ಸಮಸ್ಯೆ ಆಗ್ತಾ ಇರ್ಬೋದು. ನಿಮ್ಮ ಪ್ರೀತಿಯ ವಿಷಯದಲ್ಲಿ ಮನೆಯಲ್ಲಿ ಗೊತ್ತಾಗಿರ್ಬೋದು ಅಥವಾ ಅವರ ಮನೆಯಲ್ಲಿ ಗೊತ್ತಾಗಿರ್ಬೋದು. ಹಾಗಾಗಿ ಇಲ್ಲಿ ಸಮಸ್ಯೆ ಆಗ್ತಾ ಉಂಟು. ಬಟ್ ಇಲ್ಲಿ ನಿಮ್ಮ ವ್ಯಕ್ತಿಯ ಮನಸ್ಸಿನಲ್ಲಿ ನೀವು ಅವರ ಲೈಫಲ್ಲಿದ್ದರೆ ಅವರು ಖುಷಿಯಾಗಿರ್ತಾರೆ. ಸಕ್ಸಸ್ ಅನ್ನೋದು ನೀವು ಅವರಿಗೆ ಸಿಕ್ಕ ನಂತರ ಲೈಫಲ್ಲಿ ತುಂಬ ಸಕ್ಸಸ್ ಕಂಡಿದ್ದಾರೆ ನಿಮ್ಮ ವ್ಯಕ್ತಿ, ಹೌದಾ ಅಲ್ವಾ ಹೇಳಿ? ಅವ್ರು ಹೇಳಿರ್ಬೋದು ನೀವು ನನ್ನ ಲಕ್ಕಿ ಗರ್ಲ್, ಲಕ್ಕಿ ಬಾಯ್ ಅಂತ ಹೇಳಿರ್ಬೋದು. ಅಂದರೆ ಇಲ್ಲಿ ಮತ್ತೊಂದು ವಿಷಯ ಅಂದರೆ ಕೇಳಿದ್ದನ್ನೇ ನೀವು ಕೇಳಲಿಕ್ಕೆ ಹೋಗಬೇಡಿ. ನಿಮ್ಮ ವ್ಯಕ್ತಿಯ ಬಗ್ಗೆ ಸ್ವಲ್ಪ ಇಲ್ಲಿ ನೀವು ತಿಳ್ಕೊಳ್ಬೇಕಾಗುತ್ತೆ. ಎಲ್ಲರಿಗೂ ಅಲ್ಲ, ಕೆಲವರಿಗೆ. ಕೆಲವರು ಇಲ್ಲಿ ಏನನ್ನೋ ಹೈಡ್ ಮಾಡುವ ಥರ ಕಾಣಿಸ್ತಾ ಉಂಟು, ತಿಳ್ಕೊಳ್ಳಿ. ಬಟ್ ಕೆಲವೊಂದು ವಿಷಯಗಳನ್ನು ಪದೇ ಪದೇ ಕೇಳಿದನ್ನೇ ಕೇಳ್ತಾ ಇರಬೇಡಿ. ಯಾವಾಗ ಮ್ಯಾರೇಜ್ ಆಗುವ, ಯಾವಾಗ ಮನೆಯವರನ್ನು ಭೇಟಿಯಾಗುವ. ಸೊ ಸ್ವಲ್ಪ ಅವರಿಗೂ ಟೈಮ್ ಕೊಡಿ, ಫೋರ್ಸ್ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಪ್ರೀತಿ ನಿಮಗೆ ಬೇಕು ಅಂದರೆ ಇಲ್ಲಿ ಫೋರ್ಸ್ ಮಾಡಬೇಡಿ. ಆದಷ್ಟು ನಿಮ್ಮ ವ್ಯಕ್ತಿ ಬೇಕು ಅಂದರೆ ತಾಳ್ಮೆಯಿಂದ ಇರಬೇಕಾಗುತ್ತೆ. ಇಲ್ಲಿ ಅವರು ನಿಮ್ಮನ್ನಿರ್ಬೋದು, ಈ ಪ್ರೀತಿಯನ್ನಿರ್ಬೋದು ಬಿಡಲ್ಲ ಅಥವಾ ನಿಮಗೆ ಮೋಸ ಮಾಡಲ್ಲ. ನೀವು ಬಿಗಿನಿಂಗ್ ಅನ್ನೋದು ಆಗುತ್ತೆ. ಬಟ್ ಇಲ್ಲಿ ಸ್ವಲ್ಪ ಪೇನ್ಫುಲ್ ಆಗಿರುವಂತಹ ಕೆಲವೊಂದು ಸಿಚುವೇಶನ್ಗಳು ಅಪ್ಕಮಿಂಗ್ ಆಗ್ಬೋದು.
ಖುಷಿ, ಸಂತೋಷ, ದುಃಖ, ಗೊಂದಲ, ದ್ವಂದ್ವ ಪರಿಸ್ಥಿತಿ ಎಲ್ಲನೂ ಸ್ವಲ್ಪ ನೀವು ನೋಡಬೇಕಾಗಬಹುದು. ಬಟ್ ಧೈರ್ಯವಾಗಿರಿ. ಈ ಸಿಚುವೇಶನ್ ಒಂದು ರೀತಿ ಸಡನ್ ಚೇಂಜಸ್ ಆಗುತ್ತೆ. ಒಮ್ಮೆಲೆ ಬಿರುಗಾಳಿ ಬಂದು ಹೇಗೆ ಸಿಹಿಯಾದಂತಹ ಕೂಲಾಗಿರುವಂತಹ ಒಂದು ತಂಗಾಳಿ ಬರುತ್ತೆ, ಆ ಥರ ಸಿಚುವೇಶನ್ ಕೆಲವರ ಲೈಫಲ್ಲಿ ಆಗುತ್ತೆ. ಹಾಗಾಗಿ ಯಾವುದೇ ಒಂದು ಸಮಯದಲ್ಲಿ ಹಠಾತ್ ಬದಲಾವಣೆ ಬಂದಾಗ ಹೆದರಬೇಡಿ, ಅಥವಾ ಲೈಫಲ್ಲಿ ನಾನು ಅವರನ್ನು ಸಂಪೂರ್ಣವಾಗಿ ಕಳ್ಕೊಂಡ್ಬಿಟ್ಟೆ ಅನ್ನುವಂತಹ ಮನಸ್ಥಿತಿಗೆ ಹೋಗಬೇಡಿ. ಕೆಲವರ ಲೈಫಲ್ಲಿ ಇದು ಆಲ್ರೆಡಿ ಆಗಿರ್ಬೋದು ಈ ಸಿಚುವೇಶನ್ ಇವಾಗ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ಇಲ್ಲಿ ನಿಮ್ಮ ಜೊತೆ ಅವರು ಎಲ್ಲವನ್ನು ಶೇರ್ ಮಾಡಬೇಕು ಅಂತ ಇದ್ದಾರೆ, ಅದು ಖಂಡಿತವಾಗಿಯೂ ಮಾಡ್ತಾರೆ. ಬಟ್ ಜಾಸ್ತಿ ಕೇಳಲಿಕ್ಕೆ ಹೋಗಬೇಡಿ. ಕೆಲವೊಂದು ಸಲ ಇಲ್ಲಿ ಆ ವ್ಯಕ್ತಿ ಏನು ಹೇಳ್ತಾರೆ ಅಂತ ನಿಮಗೆ ಅರ್ಥನೇ ಆಗಲ್ಲ. ಅಂದರೆ ಒಮ್ಮೆ ಹೇಳಿದ ಮಾತು ಇನ್ನೊಮ್ಮೆ ಆ ವ್ಯಕ್ತಿಗೆ ಗೊತ್ತಿರಲ್ಲ. ನೈಟ್ ಒಂಥರ ಮಾತನಾಡ್ತಾರೆ, ಬೆಳಿಗ್ಗೆ ಒಂಥರ ಮಾತನಾಡ್ತಾರೆ, ಮಧ್ಯಾಹ್ನ ಮಾತನಾಡ್ತಾರೆ. ಸೊ ಇದು ಅಂದರೆ ಆ ವ್ಯಕ್ತಿಗೆ ಏನು ಮಾತನಾಡ್ತಾ ಇದ್ದೇನೆ ಅಥವಾ ನಿಮ್ಮ ಜೊತೆ ಯಾವ ಥರ ಇದ್ದಾರೆ ಅವರು, ಅದು ಇಲ್ಲ ಇಲ್ಲಿ. ಅಂದರೆ ಮೈಂಡ್ ಅನ್ನೋದು ಸ್ವಲ್ಪ ಅವರಿಗೆ ಡಿಪ್ರೆಷನ್ ಅಂದ್ರೂ ಹೇಳಲಿಕ್ಕಾಗಲ್ಲ, ಸ್ಟ್ರೆಸ್ ಅಂತಲೂ ಹೇಳಲಿಕ್ಕಾಗಲ್ಲ. ಸ್ವಲ್ಪ ಒತ್ತಡ, ಸ್ವಲ್ಪ ಗೊಂದಲ, ಕಮಿಟ್ಮೆಂಟ್ಗಳು ಅವರ ಲೈಫಲ್ಲಿ ಇರುವಂಥದ್ದು, ಕೆಲವೊಂದು ಟೆನ್ಷನ್. ಸೊ ಎಲ್ಲನೂ ಅವರಿಗೆ ನೀವು ಮಾತ್ರ ಅವರನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡವರು, ಅರ್ಥ ಮಾಡ್ಕೊಳ್ಳುವವರು. ಸೊ ಹಾಗಾಗಿ ಇಲ್ಲಿ ಆನ್ ಆ್ಯಂಡ್ ಆಫ್ ಸಿಚುವೇಶನ್, ಕೆಲವರು ಇಲ್ಲಿ ಬ್ಲಾಕ್ ಮಾಡಿರ್ಬೋದು ಅಥವಾ ಸರಿಯಾಗಿ ಮಾತನಾಡದೇ ಇರ್ಬೋದು. ಈ ಎಲ್ಲ ಸಿಚುವೇಶನ್ಗಳು ಬರ್ತಾ ಇರುತ್ತೆ. ಸೊ ಹಾಗಾಗಿ ಯಾವುದಕ್ಕೂ ಅತಿಯಾಗಿ ಆಲೋಚನೆ ಮಾಡೋದು, ನೀವು ಕಣ್ಣೀರು ಹಾಕೋದು, ಕೇಳಿದ ಪ್ರಶ್ನೆಯನ್ನು ಇನ್ನೊಮ್ಮೆ ಕೇಳೋದು, ಕಿರಿಕಿರಿ ಮಾಡೋದು ಅವರಿಗೆ ಬೇಡ. ಸೊ ನಿಮ್ಮ ಪರಿಸ್ಥಿತಿ ನನಗೆ ಇಲ್ಲಿ ಅರ್ಥ ಆಗುತ್ತೆ. ನಿಮಗೆ ಅವರಂದರೆ ಪ್ರಾಣ, ಜೀವ, ಜೀವನ ಎಲ್ಲನೂ. ನಿಮ್ಮ ಖುಷಿಯೇ ನಿಮ್ಮ ವ್ಯಕ್ತಿ, ಹೌದಾ ಅಲ್ವಾ ಹೇಳಿ? ಹೊರಗೆ ನಿಮ್ಮ ಫ್ಯಾಮಿಲಿಯಲ್ಲಿ ಎಷ್ಟೇ ಪ್ರೀತಿ ತೋರಿಸಿದ್ರು, ಎಷ್ಟೇ ಖುಷಿ ಇದ್ರೂ ನಿಮಗೆ ಅವರೇ ಖುಷಿ. ಸೊ ಹಾಗಾಗಿ ಒಂದು ರಿಲೇಷನ್ಶಿಪ್ಪಲ್ಲಿ ಇಲ್ಲಿ ಸ್ವಲ್ಪ ಸಮಸ್ಯೆ ಆಗ್ತಾ ಉಂಟು. ಬಟ್ ನೀವು ಇದನ್ನು ಆದಷ್ಟು ಸ್ಮೂತಾಗಿ ಈ ಸಿಚುವೇಶನನ್ನು ಹ್ಯಾಂಡಲ್ ಮಾಡಬೇಕು. ಆವಾಗ ಮಾತ್ರ ನೀವು ಇಲ್ಲಿ ಸಕ್ಸಸ್ ಕಾಣ್ತೀರಾ. ಸೊ ನಿಮ್ಮ ಕೆರಿಯರ್ ಬಗ್ಗೆನೂ ನೀವು ಫೋಕಸ್ ಮಾಡಬೇಕು. ಏನು ಜಾಬ್ ಮಾಡ್ತಾ ಇದ್ದೀರಾ, ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಸ್ಟಡಿ ಮಾಡ್ತಾ ಇದ್ದೀರಾ, ಪ್ರೀತಿ ಅನ್ನೋದು ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ, ಅದು ಇದ್ದೇ ಇರುತ್ತೆ, ಗೊತ್ತಾಯ್ತಾ? ಅದು ಕ್ಲಿಯರ್ ಆಗುತ್ತೆ, ಸರಿಯಾಗುತ್ತೆ ಸಮಸ್ಯೆ ಇದ್ದರೆ. ಬಟ್ ನಿಮ್ಮದು ಜಾಬ್ ಇರ್ಬೋದು, ನಿಮ್ಮ ಹೆಲ್ತ್ ಕಂಡೀಷನ್ ಇರ್ಬೋದು, ಫ್ಯಾಮ್ಲಿಗೆ ಕೂಡ ಸ್ವಲ್ಪ ಟೈಮ್ ಕೊಡಿ. ನಿಮ್ಮ ಪೇರೆಂಟ್ಸ್ಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ, ಅವರಿಗೇನೋ ಒಂದು ಟೈಮ್ ಕೊಡಿ. ಅವರ ಜೊತೆ ರೇಗೋದು, ಜಗಳ ಮಾಡೋದು, ಇಲ್ಲೇನೋ ಸಮಸ್ಯೆ ಆಯಿತು ಅಂತ ಆ ಕೋಪ ತಾಪವನ್ನೆಲ್ಲ ಅವ್ರ ಜೊತೆ ತೋರಿಸೋದು ಬೇಡ. ಏನಕ್ಕಂದರೆ ನಾವೊಂದು ರಿಲೇಷನ್ಶಿಪ್ಪಲ್ಲಿ ಇದ್ದರೆ ಎಲ್ಲವನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು. ಆವಾಗ ಮಾತ್ರ ನಾವು ನೆಕ್ಸ್ಟ್ ಲೈಫಲ್ಲಿ ಮ್ಯಾರೇಜ್ ಆದ ನಂತರ ಸಕ್ಸಸ್ ಆಗ್ತೇವೆ. ಸೊ ಅಲ್ಲಿ ಕೂಡ ಫ್ಯಾಮಿಲಿ ಲೈಫನ್ನು ಚೆನ್ನಾಗಿ ಲೈಫ್ ಲೀಡ್ ಮಾಡ್ತೇವೆ. ಸೊ ಇದು ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ಇಬ್ಬರಿಗೂ ಹೇಳ್ತಾ ಇದ್ದೇನೆ. ಹಾಗಾಗಿ ಕೋಪ, ತಾಪ, ಅತಿಯಾದ ಸಿಟ್ಟು, ಅಹಂಭಾವ ಎಲ್ಲ ಬೇಡ. ಖುಷಿಯಾಗಿರುವ ನಮ್ಮ ಸುತ್ತಮುತ್ತಲಿನವರನ್ನು ಕೂಡ ಸಂತೋಷವಾಗಿರುವ ಥರ ನೋಡ್ಕೊಳ್ಳುವ. ಹಾಗೆಯೇ ನಿಮ್ಮ ಪ್ರೀತಿಯನ್ನು ಆಕರ್ಷಣೆ ಮಾಡಲಿಕ್ಕೆ ನೀವು ಆದಷ್ಟು ನನಗೆ ಯಾರೂ ಇಲ್ಲ, ನನ್ನ ಪ್ರೀತಿಯಲ್ಲಿ ನಾನು ಮೋಸ ಹೋಗ್ಬಿಟ್ನಾ, ನಾನು ಫೇಲ್ವರ್ ಆಗಿಬಿಟ್ನಾ, ಏನೇನು ಆಲೋಚನೆ ಮಾಡೋದನ್ನು ಸ್ಟಾಪ್ ಮಾಡಿಬಿಡಿ. ಹಾಗೆಯೇ ಆದಷ್ಟು ತಾಳ್ಮೆಯಿಂದ ಪಾಸಿಟಿವ್ ಆಗಿರಿ. ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆ ಮಾಡಿ, ಅವರ ಅನುಗ್ರಹ ಅನ್ನೋದು ಸಂಪೂರ್ಣವಾಗಿ ಉಂಟು ನಿಮ್ಮ ಮೇಲೆ. ಹಾಗೆಯೇ ಯಾರೋ ಏನೋ ಹೇಳಿದರು ಆಗಲ್ಲ ಹೀಗಲ್ಲ, ಅವರ ಹಾಗಂತೆ ಹಿಂಗಂತೆ, ಸೊ ಬಿಟ್ಬಿಡಿ ಅದನ್ನೆಲ್ಲ. ನಿಮ್ಮ ಮನಸ್ಸನ್ನು ನಂಬಿ ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥಿಸಿ. ಅವರಿಗೆ ಗೊತ್ತುಂಟು ನಿಮಗೆ ಏನು ಕೊಟ್ಟರೆ ನೀವು ಖುಷಿಯಾಗಿರ್ತೀರ, ಅವರೇ ಕೊಟ್ಟದ್ದು ಅಲ್ಲ ಅವರನ್ನು ನಿಮಗೆ. ಸೊ ಹಾಗಾಗಿ ಅವರೇ ಅದನ್ನು ನೋಡ್ಕೊಳ್ತಾರೆ. ಹಾಗಾಗಿ ಆದಷ್ಟು ತಾಳ್ಮೆಯಿಂದ ಇರಿ. ಮತ್ತು ಇದೊಂದು ದೈವಿಕ ಸಂಕೇತ ನಿಮ್ಮನ್ನು ಎಲ್ಲ ರೀತಿಯ ಸಮಸ್ಯೆಗಳಿಂದ, ಎಲ್ಲ ರೀತಿಯ ನೋವುಗಳಿಂದ ಮುಕ್ತಗೊಳಿಸುತ್ತೆ. ಹಾಗೆಯೇ ನಿಮ್ಮ ಪ್ರೀತಿಯನ್ನು ಆಕರ್ಷಣೆ ಮಾಡಲಿಕ್ಕೂ ಇದು ಸಹಾಯ ಮಾಡುತ್ತೆ. ಈ ದೈವಿಕ ಸಂಕೇತವನ್ನು ನೀವು ಒಂದು 2 ನಿಮಿಷ, 3 ನಿಮಿಷ, 5 ನಿಮಿಷ ಬೇಡಪ್ಪ, 1 ಸೆಕೆಂಡ್ ಕೂಡ ಹೇಳ್ಕೊಳ್ಬೋದು. ಎಸ್, ಇದು ಪಾಸಿಬಲ್. ಸೊ ಹಾಗಾಗಿ ನಂಬಿಕೆಯನ್ನಿಟ್ಟು ಮಾಡಿ, ಮನಸ್ಸು ಶುದ್ಧವಾಗಿರಬೇಕು, ಸ್ನಾನ ಮಾಡಬೇಕು, ಪೂಜೆ ಆಗಬೇಕು, ಏನಿಲ್ಲ ನಿಯಮಗಳು ಇಲ್ಲಿ. ಯಾವಾಗಲೂ ಮಾಡ್ಬೋದು. ವೆಜ್ ಕೂಡ ವೆಜ್ ತಿಂದು ಮಾಡ್ಬೋದು, ನಾನ್ ವೆಜ್ ತಿಂದು ಕೂಡ ಮಾಡ್ಬೋದು. ಸೊ ಮನಸ್ಸಿನ ಭಕ್ತಿ ಮುಖ್ಯ. ಮನಸ್ಸಿನ ಭಕ್ತಿಗೆ ಆದ್ಯತೆಯನ್ನು ನೀಡಿ. ಮನಸ್ಸು ಪರಿಶುದ್ಧವಾಗಿರಬೇಕು, ಕಶ್ಮಲವಾಗಿರಬಾರ್ದು. ಆವಾಗ ಇದು ವರ್ಕ್ ಆಗುತ್ತೆ. ಸೊ ಹಾಗಾಗಿ ನಾವು ಎಲ್ಲರಿಗೂ ಒಳ್ಳೆಯದನ್ನು ಬಯಸುವ, ಒಳ್ಳೆಯದನ್ನು ಪಸರಿಸುವ, ಒಳ್ಳೆಯ ಕೆಲಸವನ್ನು ಮಾಡುವ, ಒಳ್ಳೆಯ ರೀತಿಯಿಂದ ನಡ್ಕೊಳ್ಳುವ, ಮಾತನಾಡುವ, ಆಗ ಎಲ್ಲನೂ ಒಳ್ಳೆಯದಾಗುತ್ತೆ. ಮನಸ್ಸು ಶುದ್ಧವಾಗಿರಬೇಕು. ಯಾರಿಗೂ ಕೆಟ್ಟದನ್ನು ಬಯಸೋದು ಬೇಡ. ನಮಗೆ ಒಳ್ಳೆಯದು ಬಯಸಿದವರಿಗೂ ಒಳ್ಳೆಯದು ಬಯಸುವ, ಹಾಗೆಯೇ ಕೆಟ್ಟದ್ದು ಮಾಡಬೇಕು ಅಂತ ನಮಗೆ ಬಯಸುವವರಿಗೂ ಒಳ್ಳೆಯದನ್ನೇ ಬಯಸುವ. ಈ ಒಂದು ದೈವಿಕ ಸಂಕೇತ ಬಂದ್ಬಿಟ್ಟು ಈ ಥರ ಉಂಟು. 1176 1176 1176 ಇದನ್ನು ಹೇಳ್ತಾ ಇರಿ. ಹಾಗೆಯೇ ಯಾರಿಗಾದರೂ ರೋಸ್ ಕ್ರಾಸ್ ಬ್ರಾಸ್ಲೆಟ್ ಬೇಕು ಅಂತ ಇದ್ದರೆ ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ, ಲಿಂಕ್ ಹಾಕಿರ್ತೇನೆ. ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು. ಸೊ ಇದನ್ನು ಎಡಗೈಗೆ ಧರಿಸ್ಬೇಕಾಗುತ್ತೆ. ಇದು ಬಂದುಬಿಟ್ಟು ಕ್ರಿಸ್ಟಲ್ ಜೆಮ್ ಸ್ಟೋನ್ ಅಲ್ಲ. ಸೊ ಹಾಗಾಗಿ ಯಾರು ಬೇಕಿದ್ರು ಧರಿಸ್ಬೋದು. ಎಸ್ಪೆಷಲಿ ಈ ರೋಸ್ ಕ್ರಾಸ್ ಬ್ರೇಸ್ಲೆಟ್ ಬಂದುಬಿಟ್ಟು ನಿಮ್ಮದು ಪ್ರೀತಿಯನ್ನು ಆಕರ್ಷಣೆ ಮಾಡಲಿಕ್ಕೆ, ನಿಮ್ಮಿಬ್ಬರ ಮಧ್ಯೆ ಜಗಳ ಆಗ್ತಾ ಉಂಟು, ಅಥವಾ ಅವರಿಗೆ ನಿಮ್ಮನ್ನು ನೋಡಿದರೆ ಆಗಲ್ಲ, ಮದುವೆ ಆಗಲಿಕ್ಕೆ ಒಪ್ತಾ ಇಲ್ಲ, ಅಥವಾ ನನಗೆ ಮದುವೆನೇ ಆಗ್ತಾ ಇಲ್ಲ, ಹುಡುಗ ಸೆಟ್ ಆಗ್ತಾ ಇಲ್ಲ, ಹುಡುಗಿ ಸೆಟ್ ಆಗ್ತಾ ಇಲ್ಲ, ಏನೇ ಒಂದು ಸಮಸ್ಯೆ ಇದ್ರೂ ಇದು ಸರಿಯಾಗುತ್ತೆ. ನೈಟ್ ಮಲಗುವಾಗ ತೆಗೆದಿಟ್ಟು ಬಿಟ್ಟು ಮಲಗಿ. ಕ್ಯಾಶ್ ಆನ್ ಡೆಲಿವರಿ ಕೂಡ ಉಂಟು. ಸರ್ಟಿಫೈಡ್ ಆಗಿರುವಂಥ ಪ್ರಾಡಕ್ಟನ್ನು ನಾನೇ ನನ್ನ ಕ್ಲೈಂಟ್ಸ್ಗೆ ಪರ್ಚೇಸ್ ಮಾಡಿ ಕೊಟ್ಟಿದ್ದೇನೆ. ಅದನ್ನೇ ಇಲ್ಲಿ ಲಿಂಕ್ ಹಾಕಿರ್ತೇನೆ. ಸೊ ಇವಾಗ ಆನ್ಲೈನಲ್ಲಿ ಕೂಡ ಅವೈಲೇಬಲ್ ಉಂಟು. ಹಾಗಾಗಿ ಯಾರಿಗೆಲ್ಲ ಪರ್ಸ್ನಲ್ ಪ್ರಾರ್ಥನೆ ಮಾಡಬೇಕು ಕಮೆಂಟಲ್ಲಿ ಹೇಳಿ, ಪರ್ಸ್ನಲ್ ಪ್ರಾರ್ಥನೆಯನ್ನು ನಿಮಗೋಸ್ಕರ ಮಾಡ್ತೇನೆ. ಹಾಗೆಯೇ ಕೆಲವೊಂದು Mantra ಜಪವನ್ನು ಮಾಡ್ತೇನೆ.
ಅಜ್ಜನ ಪ್ರೇರಣೆಯ ಹಾಗೆ ನಿಮಗೆ ನಾನು ರಿಪ್ಲೈ ಮಾಡ್ತೇನೆ. ಕೆಲವೊಂದು ಸಮಸ್ಯೆಗಳಿಗೆ ರಿಲೇಟೆಡ್ ಆಗಿ ಪರ್ಸ್ನಲ್ ರೀಡಿಂಗ್ ಮಾಡಿ ನಿಮಗೆ ಸಜೆಸ್ಟ್ ಮಾಡ್ತೇನೆ. ಸೊ ಯಾರಿಗಾದರೂ ಪರ್ಸ್ನಲ್ ರೀಡಿಂಗ್ ಬೇಕಿದ್ರೂ ಜಾಯಿನ್ ಬಟನ್ ಜಾಯ್ನ್ ಆಗ್ಬೋದು. ಸೊ ಏನೇ ಒಂದು ವಿಷಯ ಇದ್ರೂ ಶೇರ್ ಮಾಡಿ ನನ್ನ ಜೊತೆ. ಹಾಗೆಯೇ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋಗೆ ಹೈಪ್ ಮಾಡಿ. ಸೊ ಈ ವಿಡಿಯೋ ಜಾಸ್ತಿ ಜನರಿಗೆ ರೀಚ್ ಆಗಲಿಕ್ಕೆ ವಿಡಿಯೋನ ಶೇರ್ ಮಾಡಿ, ಹೈಪ್ ಮಾಡಿ. ಸೊ ಇದರಿಂದ ಎಲ್ಲರಿಗೂ ಈ ವಿಡಿಯೋ ತಲುಪುವ ಹಾಗೆ ಆಗಲಿ ಅನ್ನೋದು ನಂದು ಆಸೆ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ಮಹಾದೇವರ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ. ನೀವು ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲೂ ಸಕ್ಸಸ್ ಸಿಗಲಿ ಅಂತ ಪ್ರಾರ್ಥಿಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.